ಹಲೋ ಹಾಯ್, ಮತ್ತೆ ಚೆನ್ನಾಗಿದ್ದೀರಾ? ಎಂತ ಮಾಡ್ತಿದ್ರಿ? ಕಾಫಿ ತಿಂಡಿ ಎಲ್ಲ ಆಗ್ಯತ ನಿಮ್ದ? ಹೊತ್ತೊಂದ್ಕೆನೆ ಎದ್ದಿದ್ರೆ ಏನ ಮಾರ್ರ? ಇಲ್ಲ, ನಂದು ತಿಂಡಿ ತಿಂದಾಗ್ಲ, ತಿಂಡಿ ತಿನ್ಲ. ತಿಂಡಿ ದ್ವಾಸೆ ಮಾಡಿದೆ, ಆದ್ರೆ ತಿನ್ಲ. ಖಾಲಿ ಕಾಫಿ ಕುಡ್ಕೊಂಡು ನಿಮ್ಮ ಹತ್ರ ಹೇಳೋದಂದೆ ಅಂತ ಖಾಲಿ ಕಾಫಿ ಜೊತೆ ಸಣ್ಣಕ್ಕೊಂದು ದೋಸೆ ತಿಂದೆ. ಹಂಗೆ ಅದೊಂದು ಕಯಸ್ಸು ಮೊದಲಿಂದನೂ. ಖಾಲಿ ಕಾಫಿ ಕುಡಿಯೋಷ್ಟೊತ್ತಿಗೆ ದೋಸೆ ಅಂತಾರೆ, ಬೇರೆ ಅಂತ ಅಲ್ಲ, ದೋಸೆ ಆಗ್ಬಿಟ್ರೆ ಖಾಲಿ ಕಾಫಿ ಜೊತೆ ಒಂಚೂರು ತಿನ್ನೋದಕ್ಕೆ ಎಲ್ಲರಿಗೂ ಅಭ್ಯಾಸ ಇರ್ತದೆ. ನಿನ್ನೆ ಮಲಗೋದು ತಡನೇ ಆಗಿತ್ತು. ತುಳಸಿ ದೀಪ ಮಾಡಿದ್ದು ನಿನ್ನೆ ನಮ್ಮನೆ ಸಿಸ್ಟಲ್ಲ, ಹಂಗಾಗಿ ಮಾಡಿದ್ದು. ಓ, ಅವನಿಲ್ಲಿ ಹುಡುಗ ಎಲ್ಲ ಬಂದಿದ್ದು. ಆ ಹೊಯ್ಲ್ ಹರಿಯೋದು ಗೊತ್ತಲ್ಲ ನಿಮಗೆ. ಎಲ್ಲ ಸೇರ್ಕೊಂಡು ನಿನ್ನೆ ಒಂದು ಜಾತಿ ಲಗೋರಿ ಆಟ ಆಡಿದ್ದು ನೋಡಿ. ನೀವು ಹೇಳ್ತೀರಿ ನಮ್ಮ ಸಾರ್ನೂ ಸೇರ್ಕೊಂಡಾರೆ. ನನ್ನ ಬಾಬಾ ಅಂತ ಭಾಳ ಹೇಳ್ದ ನಮ್ಮ ಪಾಪಣ್ಣ. ನಾ ಹೋಗ್ಲ, ಗೌಡ್ರು ಹೋಗಿದ್ರಪ್ಪ, ಎಲ್ಲರೂ ಸೇರಿ ಲಗೋರಿ ಆಟ ಆಡ್ಯಾರೆ. ನಿನ್ನೆ ಹಿಂದೆಲ್ಲ ಹಾಗೆ ಇರ್ತಿತ್ತು, ಹೊಸ್ತಿನ ಮನೆ ಅಂತ ಮಾಡ್ತಿದ್ರು. ಹೊಸ್ತಿನ ಮನೆ ಅಂದರೆ ಈಗ ದೇವಸ್ಥಾನ ಪಸ್ಥಾನಕ್ಕೆ ಎಲ್ಲರೂ ಹೋಗೋದು ಅಪೂರ್ವಲ್ಲ. ಕಾಣಿಕೆ ಕಟ್ಟಿ ಬಹಳ ಜೋರಾಗಿ ಮಾಡ್ತಿದ್ರು ಅದನ್ನು. ದೀಪಾವಳಿ ಹಬ್ಬದ ಬೆಳಗ್ಗೆ, ಉಗಾದಿ ಹಬ್ಬದ ಒಳಗೆ ಮಾಡೋರು ಹೊಸ್ತಿನ ಮನೆ ಅಂತ. ಶಿಷ್ಟಿಗಿಂತ ಮುಂಚೆನೇ ಮಾಡೋರು ಮಾಡ್ತಿದ್ರು. ಎಂತ ಮಾಡ್ತಾರೆ ಅಂದರೆ ಬಹಳ ಮನೆಯೆಲ್ಲ ಎಂತ ಗೌಲು ಗೀಲು ಎಲ್ಲ ಒಂದು ವಾರದಿಂದ ಬಿಟ್ಟು ಮನೆಯೆಲ್ಲ ಚಕ್ಕ ಮಾಡಿ, ಹಿಂದೆಲ್ಲ ಜೇಡಿ ಮಣ್ಣು ಕೆಮ್ಮಣ್ಣಲ್ಲ ಮತ್ತೆಂತ, ಇಡೀ ಮನೆಗೆ ಜೇಡಿ ಜೇಡಿ ಬೋಳೋದು. ಯಾರಿಗೂ ಅಲ್ಲಿ ಜೇಡಿ ಅಂದರೆ ಎಂತ ಅಂತಲೇ ಗೊತ್ತಿಲ್ಲ. ಜೇಡಿ ಅಂದರೆ ಮತ್ತೆಂತ ಅಲ್ಲ, ಈಗೆಲ್ಲ ಈಗ ಥರಂತರದ ಬಣ್ಣದ ಪೈಂಟ್ ಅಂತ ಬಂದವೆ ಬಿಡಿ. ಆವಾಗ ನಮ್ಮ ಕಾಲದಲ್ಲಿ ನಾವು ಸ್ವಲ್ಪ ಬಲ್ಲಾದಾಗ ಇದು ಸುಣ್ಣ, ಗೋಡೆಗೆ ಸುಣ್ಣ ಹೊಡೆದ್ಬಿಟ್ರೆ ಏನು ಬಿಳಿ ಕಾಣೋದಲ್ಲ, ಹೊಸ ಮನೆ ಕಂಡಂಗೆ ಕಾಣೋದು. ಅದಕ್ಕಿಂತ ಮುಂಚೆ ನಮ್ಮ ಅಮ್ಮರ ಕಾಲದಲ್ಲೆಲ್ಲ ಇದು ಹಳ್ಳದ ಬದಿ ಜೇಡಿ ಮಣ್ಣು ಅಂತ ಈ ಎಂಥದ ಯಾವ ಹುಳ ಹುಳನ ಎಂಥದ ಗುದ್ದಿಂದ ಹೆರ್ಗೆ ಹಾಕಿಡೋ ಒಂಥರ, ಅವು ಬೆಳ್ಳಗಿರೋದು. ಅದಲ್ಲದೆ ದಾರೆಲ್ಲ ಒಂಥರ ಜೇಡಿ ಮಣ್ಣಿನ ಥರನೇ ಬಿಳಿ ಮಣ್ಣು ಅಂದ್ಬಿಡಿ. ಅವು ಅಂತಂದು ಮಧ್ಯ ಮಧ್ಯೆ ಸ್ವಲ್ಪ ಕೆಂಪು ಮಣ್ಣೆಲ್ಲ ಇರ್ತಿತ್ತು, ಅದನ್ನು ಬಿಟ್ಟು ಬರೀ ಬೆಳ್ಳಗಿದ್ದು ಮಣ್ಣೇ ತರೋದು. ತಂದು ನೆನೆಸಿಟ್ಟು ಕದರ್ಕೊಂಡು ಎಲ್ಲೇ ಬ್ರಿಸ್ಸೆ ಗಿಸ್ಸೆ ಎಲ್ಲ ಎಲ್ಲಿದ್ದು ಆವಾಗ. ಈ ಮುಂಡ್ಗನ ಬುಡ ಇರ್ತದಲ್ಲ, ಮುಂಡ್ಗನ ಸಸಿ ಇರ್ತಾವಲ್ಲ, ಅವನ್ನ ಕಡ್ದು ಒಂದಿಷ್ಟುದ್ದ ಮಾಡ್ಕೊಂಡು ತುದಿ ಹಿಡ್ಕೊಂಡು ಸಮ ಜಜ್ಜೋದು. ಜಜ್ಜಿದ್ರೆ ಅದೇ ಒಂಥರ ಬ್ರಿಸ್ ಥರ ಆತಿತ್ತು. ಹಂಗೆ ನಮ್ಮ ಅಣ್ಣಗೆ ಆಮೇಲೆ ಆಮೇಲೆ ಮಾಡ್ತಿದ್ದ. ಅದಕ್ಕೆ ಮುಂಚೆ ನಮ್ಮ ಅಮ್ಮ ಪಾಪ ಬಟ್ಟೆನೇ ಉಂಡೆ ಕಟ್ಕೊಂಡು ಹೆಂಗೆ ಗೋಡೆಗೆಲ್ಲ ಹತ್ತಿತ್ತು, ನಾನೇ ನೋಡಿನಪ್ಪ.
ಆಮೇಲೆ ಆಮೇಲೆ ಸುಣ್ಣ ಸುಣ್ಣ ಮತ್ತು ಈಗ ಹೊಸ್ತಿನ ಮನೆಗಿಂತ ಮುಂಚೆ ಇಡೀ ಮನೆಗೆ ಸುಣ್ಣ ಬೆಳೆದು. ಇಡೀ ಮನೆ ಅಂದರೆ ಅವಾಗೆಲ್ಲ ಭಾಳ ದೊಡ್ಡ ದೊಡ್ಡ ಮನೆ ಎಲ್ಲ ಇರ್ತಿರ್ಲ, ಸಣ್ಣ ಸಣ್ಣ ಮನೆ. ನಮ್ಮವೆಲ್ಲ ಇನ್ನೊಂದು ಸಾವುಕಾರ ಮಕ್ಕಳವೆಲ್ಲ ದೊಡ್ಡ ದೊಡ್ಡ ಮನೆನೇ ಅಂದ್ಬಿಡಿ, ಅವರು ಪೀಂಟೆ ಹೊಡಿತಿದ್ರು ಸುಣ್ಣ ಬಣ್ಣ ಅಂತ ಇರೋದ್ಕಿಂತ. ನನ್ನ ಮೊದಲು ಫಸ್ಟ್ ಬಿಸ್ಟಂಪರ್ ಅಂತ ಒಂಥರ ಹಸೂರಕ್ಕೆ ಭಾಳ ಚಂದ ಹಸುರು, ಆ ಹಸುರ ಬಣ್ಣ ಹೊಡೆದಿದ್ದೆ ನನ್ನ ಮದುವೆಲಿ. ಅದಕ್ಕಿಂತ ಮುಂಚೆ ಜೇಡಿ ಎಲ್ಲ ಒಂದು ವರ್ಷ ಜಗಳಿಗೆ ಮಾತ್ರ ಸುಣ್ಣ ಹೊಡೆದಿದ್ದ ನಮ್ಮ ಅಣ್ಣ. ಹಾಗೆ ಮನೆ ಗಾಡಿಗೆಲ್ಲ ಜೇಡಿ ಮಣ್ಣು ಹೊಡೆದ್ರೆ ಅಂಗ್ಳಿಗೆ ಪೆಟ್ನೆ ಹೊಡಿತಿದ್ರು. ಪೆಟ್ನೆ ಹೊಡೆಯೋದಂದ್ರೆ ಈಗಿನವರಿಗೆ ಅಂತ ಗೊತ್ತಿಲ್ಲ. ಪೆಟ್ನೆ ಹೊಡೆಯೋದಂದ್ರೆ ಎಂತ ಮಾಡೋದು ಗೊತ್ತಾನ? ಮನೆ ಎದುರುಗಡೆ ಅಂಗಳ ಇರ್ತದಲ್ಲ, ಅಂಗಳ ಸಮ ನೀರು ಬಿಟ್ಟು ಮೆತ್ತಗೆ ಮಾಡ್ಕೊಂಡು ಮ್ಯಾಲೆ ಕೊಂಚೂಚು ಕೊಚ್ಚೋದು, ಕೊಚ್ಚಿ ಇದನ್ನ ಹಾಕೋದು. ಅದ್ರ ಮೇಲೆ ಕೆಮ್ಮಣ್ಣು ಹೊಸ ಮಣ್ಣು ತಂದು ಒಂದೇ ಸಮಕ್ಕೆ ಸಮ್ಮಟ ಮಾಡಿ ಹಚ್ಚಿ ಆಮೇಲೆ ಪೆಟ್ಲೆ ಮಣೆ ಅಂತಾನೆ ಇರವು. ಈಗ ನಿಮ್ಮ ಕ್ರಿಕೆಟ್ ಆಡೋವ ಎಲ್ಲ ಇರ್ತಾವಲ್ಲ, ಹಂಗೆ ಹಂಗೆ ಪೆಟ್ಲೆ ಮಣೆ ಅಂತಾನೆ ಮಾಡ್ಕೊಂಡರು. ಪೆಟ್ಲೆ ಹೊಡೆಯೋದು, ಆ ಮೇಲೆಯಿಂದ ಹಿಡ್ಕೊಂಡು ಜಪ್ಪೋದು ನೆಲಕ್ಕೆ. ಜಪ್ಪೋದ್ರೆ ಅದಲ್ಲೇ ಗೊಪ್ಪ ಕೂರ್ತಿತ್ತು. ನಿಮ್ಮ ಸಿಮೆಂಟ್ ಗಾರಿ ಅಂತಕ್ಕೆ ಹಂಗಾಗೋದು ನೆಲ ಅಂದ್ರೆ. ಒಂದ್ಸತಿ ಹಂಗೆ ಹೊಡ್ಕೊ ಪೆಟ್ನೆ ಹೊಡೆಯೋ ಮಣೆ ಅದ ದಿನ ಅಂತಾನೆ ಒಂದು ಇರ್ತಿತ್ತು. ಎಲ್ಲರೂ ಊರು ಮನೆಯವರೆಲ್ಲ ಹಿಂಗೆ ಮೈ ಥರ ಮಾಡ್ಕೊಂಡು ಎಲ್ಲರೂ ಬಂದು ಪಟ್ನೆ ಹೊಡೆಯೋದು. ಕತ್ಲಿಗೆ ಹೊಡಿತಿದ್ರು. ಹಗಲೊತ್ತು ಬಿಸಿಲು ಗನಾಗೆ ಬಿಸಿಲಲ್ಲಿ ಹೊಡಿಯೋಕ್ಕಾಗಲ್ಲ ಅಂತ ಅದು ಬೇಗ ನೀರು ಗಾರ್ತದಲ್ಲ ಆಗಲ್ಲ ಅಂತ ಕತ್ಲಿಗೆ ಹೊಡೆಯೋರು. ಅವಾಗೆಲ್ಲ ಗ್ಯಾಸ್ ಲೈಟ್ ಅಲ್ಲನ್ರಿ, ಈಗಿನ ಹಂಗೆ ಎಲ್ಲಿ ಕರೆಂಟು ಬಲ್ಬ್ ಎಳ್ಕೊ ಆ ಥರ ಎಲ್ಲ ಏನಿಲ್ಲ. ಗ್ಯಾಸ್ ಲೈಟು ಹಾಕಿಡೋದು ಪಟ್ನೆ ಹೊಡೆಯೋದು. ಹಾಂ, ಹಿಂಡ ಮಾಡ್ತಿದ್ರು, ಹಿಂಡ ಅವತ್ತಿಗೂ ಮತ್ತೆ ಹಿಂಡ ಮಾಡ್ತಿದ್ರು. ಒಂದು ಒಂದು ಸತಿಗೆ ಇದನ್ನೆಲ್ಲ ಬರೀ ಮ್ಯಾಲಿನ ಮಣ್ಣೆಲ್ಲ ಗಪ್ಪು ಮಾಡ್ತಿದ್ರು. ಆಮೇಲೆ ತೆಳ್ಳಗೆ ಒಂದು ಸ್ವಲ್ಪ ಸಗಣಿ ಮಣ್ಣು ಸೇರಿಸ್ಕೊಂಡು ಬೆರೆಸ್ಕೊಂಡು ಅವನು ಮತ್ತೆಲ್ಲ ಇಡೀ ಕಣ್ಣಕ್ಕೂ ಹಿಂಗೆ ಬಳ್ಕೊಂಡು ಅದನ್ನು ಅದ್ರಲ್ಲಿ ಇದು ಮಾಡೋರು. ಮತ್ತೊಂದ್ಸರಿ ಪೆಟ್ನೆ ಮಣ್ಣಲ್ಲಿ ಅದ್ರ ಮೇಲೆ ಹೊಡೆಯೋದು. ಅವು ಘನ ಗಪ್ಪು ಕೂರ್ತಿತ್ತು. ಒಂದು ಮಳೆಗಾಲ ಮತ್ತೆ ಈಗಿನಂಗೆ ಉರ್ಸಿಟ್ಟಿಡಿ ಮಳೆಗಾಲ ಆದ್ರೆ ಪೆಟ್ನೆ ಹೊಡೆಯೋದು ಮತ್ತೆ ಅಂತಾರ. ಅವಾಗಲ್ಲಿ ಮಳೆಗಾಲದಲ್ಲಿ ಮಾತ್ರ ಮಳೆಯಲ್ಲ. ಹಂಗಾಗಿ ಅಂಗಳ ಅಂಗಳ ಅಂದ್ರೆ ಅಷ್ಟು ಘನಾಗಿರೋದು. ಸಗಣಿ ಹೊಡೆದ್ರೆ ಅಂತ ನೋಡಿದ್ರೆ ಅಷ್ಟು ಘನ ಕಾಣೋದು. ಹೊಸ್ತಿನ ಮನೆಗಿಂತ ಮುಂಚೆ ಅವನ್ನೆಲ್ಲ ಮಾಡ್ಕೊಂಡಾರ. ಆಮೇಲೆ ಹೊಸ್ತಿನ ಮನೆ ಅಂತ. ಹೊಸ್ತಿನ ಮನೆ ಅಂದರೆ ಎಂತ ಮಾಡೋದಂತ ಮಾಡಿದ್ರೆ ಒಂದು ಒಂಬತ್ತು ಬಗೆ ಹನ್ನೊಂದು ಬಗೆ ಪಲ್ಯ ಮಾಡಬೇಕಿತ್ತು ನಮ್ಮಮ್ಮ. ಮಾಡಿ ಕೊಲೆ ಗಿಡಷ್ಟೊತ್ತಿಗೆ ಕೊಲೆ ಗಿಡ ಬಳ್ಳಿಗೆಲ್ಲ ಇಕ್ತೀವಲ್ಲ ಯಾವಾಗಲೂ ಅಷ್ಟೇ, ಇಕ್ಕಷ್ಟೊತ್ತಿಗೆ ಮಾತಾಡಂಗಿಲ್ಲ. ಹೊಸ್ತಿನ ಮನೆ ದಿವಸ ಅಡುಗೆ ಮಾಡೋಷ್ಟೊತ್ತಿಗೂ ಮಾತಾಡಂಗಿಲ್ಲ, ಅಡುಗೆ ಮನೇಲಿ ನಿಂತ್ಕೊಂಡು ಹಂಗೆ ಅಷ್ಟು ಕಟ್ನಿಟ್ಟಾಗಿ ಮಾಡೋದು. ಮಧ್ಯಾಹ್ನ ಊಟ ಇಲ್ಲ, ಹೋಗ್ಲಿ ಟಿಡಿ ಅಂತ ಅವಲಕ್ಕಿ ಆರು ಉಪ್ಪಿಟ್ಟಾರು ಇಲ್ಲ ದೋಸೆ. ತುಳಸಿ ಪೂಜೆ ಮಾಡವ ಇದನ್ನು ತಿಂತಿಲ್ಲ, ಅಕ್ಕಿದೆ ಅಂತ ತಿಂತಿಲ್ಲ, ಗೋಧಿ ರವೆ ಗೋಧಿ ರವೆ ಉಪ್ಪಿಟ್ಟು ತಿನ್ಕೊಂಡಿರೋದು. ಸಾಯಂಕಾಲ ಏಳು ಏಳುವರೆ ಮೇಲೆ ತುಳಸಿ ಕಟ್ಟೆ ಎಲ್ಲ ಘನ ಮಾಡಿ ತೊಳ್ಕೊಂಡು ಮಾಡಿ ತುಳಸಿ ಪೂಜೆ ಮಾಡೋದು. ಆಮೇಲೆ ಕಾಣಿಕೆ ಕೊಟ್ಟದು.
ಯಾರದು ಬಂದಂಗ ಆತಲ್ಲ ಪ್ರೇಮರ್ ಮನೆಗೆ ಅಂಬಾಗ ಉಣ್ಗಲ್ ತೆಗ್ದು ಆತಪ್ಪ. ಇದು ಕಾಣ್ಕಿ ಕಟ್ಟೋದು ಅಂದರೆ ಕಾಣ್ಕಿ ಹುಂಡಿ ಅಂತಾನೆ ಇರೋವು ಅವಾಗ. ಕಾಣ್ಕಿ ಪೆಟ್ಟಿಗೆ ಅಂತ ನಮ್ಮನೇಲಿ ಸಣ್ಣ ಎರಡು ಪೆಟ್ಟಿಗೆ ಮಾಡಿಸಿದ್ರು ನಮ್ಮ ಅಪ್ಪಯ್ಯ. ಕೆಳಗಿನ ದೇವ್ರಿಗೊಂದು, ಮೇಲೆ ತಿರುಪತಿ ತಿಮ್ಮಪ್ಪಗೊಂದು, ಎರಡಿದು. ಕೆಳಗಿನ ದೇವ್ರಿಗಾರು ಈಗ ನಮ್ಮಲ್ಲೆಲ್ಲ ದೈದರ್ಕೆ ಆಗ್ಬೇಕಾದ್ರೆ ಮುಂಚೆ ಕೆಳಗಿನ ದೇವ್ರಿಗೆ ಹೋಗಿ ಬರ್ಬೇಕು ಅಂತ ಅವಾಗೊಂದು ಇದಿತ್ತು. ಮತ್ತೆ ಎಂಥ ಒಳ್ಳೆ ಕಾರ್ಯ ಆಗದಾರ, ಮನೆ ಹಕ್ಲು ಮನೆ ಮದುವೆ ಮನೆ ಎಂಥದಾರ ಆಗದಾರೆ ಆ ಕೆಳಗಿನ ದೇವರು ಅಂದ್ರೆ ದರ್ಸ್ಮ ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಹೋಗಿ ಬರ್ಬೇಕಿತ್ತು ಆವಾಗ. ತಿರುಪತಿಗೆ ಮಾತ್ರ ತಿರುಪತಿ ಯಾತ್ರೆ ಅಂದ್ರೆ ಬಹಳ ಒಂದು ಇದು, ಎಲ್ಲಾರು ಜೀವಮಾನದಲ್ಲಿ ಒಂದ್ಸತಿ ಆಗದೆ ದೊಡ್ಡದು ಅಂತ ಹಾಗೆ ಅವಾಗ. ಕಾಣಿಕೆ ಡಬ್ಬಿ ತುಂಬಬೇಕು, ತುಂಬಿ ನಾವು ತಿರುಪತಿದ್ದು ಒಂದು ಇದು ಪೆಟ್ಟಿಗೆ ತುಂಬಿ ಮತ್ತೊಂದು ಪೆಟ್ಟಿಗೆ ಮಾಡಿಟ್ಟಿದ್ರು. ಹೋಗೋಕ್ಕಾಗಿಲ್ಲ, ಆಮೇಲೆ ಒಂದ್ಸತಿ ಹೋಗಿದ್ದ ಅಂತ ಮಾಡೋಣ. ಸುದ್ದಲ್ಲೇ ಸುದ್ದ ಮಡಿಲಿ ಅವನ್ನೆಲ್ಲ ತಂದ ತುಳಸಿ ಕಟ್ಟೆ ಇದ್ರ ಇಟ್ಕೊಂಡ ಮನೆ ಮಂದಿ ಎಲ್ಲರೂ ಒಂದೊಂದು ನಾಲ್ಕು ನಾಲ್ಕು ಆಣೆ ಪಾವಲಿ ಇಲ್ಲ ಹತ್ತು ಪೈಸಾ ಐದು ಪೈಸಾ ಎಲ್ಲ ಇದ್ವಲ್ಲ ಅವಾಗ ಇಟ್ಕೊಂಡು ಇವ್ರಿಗೇನು ತೊಂದರೆ ಆಗಬಾರ್ದು ಅಂತೇಳಿ ಕೈ ಮೇಲೆ ನೀರು ಬಿಡೋರು, ನೀರಲ್ಲಿ ತೊಳೆದು ಕಾಣಿಕೆ ಹುಂಡಿಗೆ ಹಾಕೋದು ಎಲ್ಲರೂ. ಆಮೇಲೆ ಹಿಂಗೆ ನಮ್ಮ ಕೊಟ್ಟಿಗೆ ಜಾನುವಾರಿಗೆಲ್ಲ ಏನು ಆಗಬಾರ್ದು ಅಂತ ಒಂದೊಂದು ರೂಪಾಯಿ, ತೋಟ ಗೆದ್ದೆಲಿ ಏನು ತೊಂದರೆ ಆಗಬಾರ್ದು ಅಂತ ಒಂದೊಂದು ರೂಪಾಯಿ ಹಿಂಗೆ ಎಲ್ಲ ಹೇಳಿ ಅದನ್ನು ಹೇಳಿ ಆ ಕಾಣಿಕೆ ಡಬ್ಬಿ ಒಳಗೆ ಹಾಕೋದು. ಹಂಗೆ ಪೂಜೆ ಎಲ್ಲ ಆದಮೇಲೆ ಹಂಗೆ ಮಡಿಲೇ ತಗೊಂಡು ಅದನ್ನು ಒಳಗೆ ಇಟ್ಬಿಡೋದು. ಇನ್ನು ಮುಂದಿನ ವರ್ಷಕ್ಕೆ ತೆಗಿಯೋದು ಅದನ್ನು. ಇಲ್ದಿದ್ರೆ ಮಧ್ಯದಲ್ಲೆಲ್ಲಾರು ಧರ್ಮಸ್ಥಳಕ್ಕೆಲ್ಲ ಹೋಗೋಷ್ಟೊತ್ತಿಗೆ ಅಲ್ಲಿ ಆ ದೇವರ ಕಾಣಿಕೆ ಡಬ್ಬೆಯಲ್ಲಿದ್ದ ದುಡ್ಡು ಪೂರ್ತಿ ತಗೊಂಡಾಗ ಅಲ್ಲಿಗೆ ಹಾಕೋದು ಹಿಂಗೆ ಅವಾಗ. ಅದೇ ಹೊಸ್ತಿನ ಮನೆ. ಇದು ಕಾಣಿಕೆ ಕೊಟ್ಟ ದಿನ ಸಿಹಿ ಅಡ್ಗೆ ಮಾಡಿ, ಅದೇ ಅವಾಗ ಹೇಳಿದ್ನಲ್ಲ ಒಂಬತ್ತು ಬಗೆ ಪಲ್ಯ, ಒಂದು ನಾಲ್ಕೈದು ಬಗೆ ತಿಂಡಿ ಎಲ್ಲ ಮಾಡಿ ಕೊಲಿಗಿಡೋದು. ಬಹಳ ಶ್ರೇಷ್ಠ ಹೊಸ್ತಿನ ಮನೆ ದಿನ ಕೊಲಿಗಿಡೋದು ಅಂತ. ಒಂದು ಸಿಹಿ ಅಡುಗೆ. ಕಾಣಿಕೆ ಕಟ್ಟಿದ್ದ ಮನೆ ಶನಿವಾರ, ಶನಿವಾರನೇ ಆಗ್ಬೇಕದು. ಕಾಣಿಕೆ ಕಟ್ಟೋದು ಎಂದಿದ್ರು ಹೊಸ್ತಿನ ಮನೆ ಮಾಡೋದು ಶನಿವಾರನೇ. ಶನಿವಾರ ಹೊಸ್ತಿನ ಮನೆ, ಭಾನುವಾರ ಕೈಯೂಟ. ಹಾಂ, ಶಿಕಾರಿ ಮಾಡೋರು ಶಿಕಾರಿ ಮಾಡ್ತಿದ್ರು. ಶಿಕಾರಿ ಮಾಡಿದ್ರು ಹೊಸ್ತಿನ ಮನೆ ದಿನ ಮನೆ ಒಳಗೆ ಒಂದು ಗೌಲು ಅನ್ನ ಇದು ಇರಂಗಿರಲ್ಲ, ಎಲ್ಲ ತಗೊಂಡೋಗಿ ಸೊದೆ ಕೊಟ್ಟಿಗೆಯಲ್ಲಿ ತಗೊಂಡೋಗಿ ಇಡೋದು. ಮಾರನೇ ದಿನ ತಗೊಂಡು ತಂದ್ಕೊಳೋದು. ಬಲ್ಲದರೆಲ್ಲ ತುಳಸಿ ಪೂಜಾ ಕಾಣಿಕೆ ಕಟ್ಟೋದು ಅದು ಇದು ಮಾಡೋಷ್ಟೊತ್ತಿಗೆ ಹುಡುಗನರೆಲ್ಲ ಬಂದಿರೋರಲ್ಲ, ಊರು ಮನೆಯಲ್ಲೆಲ್ಲ ಕರಿತಿದ್ರು ಎರಡು ದಿನಕ್ಕೂ. ಬಂದರೆಲ್ಲ ಲಗೋರಿ ಆಡೋದು. ಅವಾಗೊಂದು ಅದೇ ಲಗೋರಿ ಆಟದ್ದೇ ಹುಚ್ಚು. ಹೊಸ್ತಿನ ಮನೆ ಅಂದ್ರೆ ಲಗೋರಿ ಆಟ ಅಂತ. ಇಲ್ಲ ನಮಗೆಲ್ಲ ಬಿಡ್ತಿರ್ಲ ನಮ್ಮಮ್ಮ ಹೆಣ್ಣು ಹುಡುಗರು ಅಂತೇಳಿ ಆಟಕ್ಕೆ ಬಿಡ್ತಿರ್ಲ. ಬೇರೆಯವ್ರ ಮನೆಗೆ ಹೋದಾಗಂತೂ ನಾವು ಲಗೋರಿ ಆಡಕ್ಕೆ ಹೋಗಂಗೆ ಇರ್ಲ, ಕಳಿಸೋದೇ ಅಪೂರ್ವ. ನಮ್ಮ ಮನೇಲಿ ಎಲ್ಲಾರು ಅಮ್ಮ ಕಾಣಿದ್ದಾಗ ಒಂದೊಂದು ಸತಿ ಹೋಗಿ ಒಂದೊಂದು ಆಟ ಆಡಿದ ಜ್ಞಾನದ ನಂಗೆ. ಆದ್ರೂ ಬೈಯೋದು ಆಮೇಲೆ ಅಮ್ಮ ಬತ್ತ ಬತ್ತ ಸ್ವಲ್ಪ ಬುದ್ಧಿ ಬಲ ಬಂದ್ಮೇಲೆ ಬೈಸ್ಕೊಂಡಾರ ಯಾರು ಅಂತ ಆಟಕ್ಕೆ ಹೋಗೋದೇ ಬಿಟ್ಟಿದ್ದು. ಇದು ಆಮೇಲೆ ಆ ಹೊತ್ತಾತ ನೋಡಿ ಮಾತಾಡ್ತಾ ಮಾತಾಡ್ತಾ ಹೊತ್ತು ಹೋಗಿದ್ದೆ ಗೊತ್ತಾಗಲ್ಲ. ಹೊಸಿನ ಮನೆ ಸುದ್ದಿ ಹೇಳಕ್ಕೆ ಇನ್ನು ಸುಮಾರದೆ, ಇನ್ನೊಂದಿನ ಯಾವ ಥರ ಹೇಳೋಣ. ಇವತ್ತಿಗೆ ಇಷ್ಟು ಸಾಕು, ನಾಳೆ ಸಿಕ್ಕನತಾ.